Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇದು ಸಂಡೇ ವಿಡಿಯೋ. ಸಂಡೇ ಏನೇನು ಕೆಲಸ ಮಾಡಿದ್ವಿ ನೋಡಿ. ನಮ್ಮ ಮನೆ ಹತ್ರ ಮಕ್ಕಳ ಸೈನ್ಯ ಯಾವ ರೀತಿ ಬರುತ್ತೆ. ಇಲ್ಲಿ ಏನೋ ಒಂದು ವಿಶೇಷವಾಗಿ ಪ್ರಿಪ್ರೇಷನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಖಂಡಿತ ನಿಮಗೆಲ್ಲ ಬರುತ್ತೆ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ವೀಡಿಯೋ ಶುರು ಮಾಡೋಣ. ನೋಡಿ, ಭಾನುವಾರ ಎಲ್ಲ ಎಷ್ಟು ಕ್ಲೀನಿಂಗ್ ಕೆಲಸ ಇರುತ್ತಲ್ವ, ಮನೆದೊಂದೇ ಅಲ್ಲದಲ್ಲೇ ನಾನು ಹೊರಗಡೆ ಸ್ವಲ್ಪ ಕೆಲಸನ ಆಲ್ಟ್ರೇಷನ್ ಅಂದರೆ ನನ್ನ ಡೈಲಿ ರೊಟೀನಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನೋ ಒಂದು ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ಲು, ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅದು ನೆರವೇರಲಿ ಅಂತ ನೀವು ಕೂಡ ಎಲ್ಲ ಹಾರೈಸಿ, ಖಂಡಿತ ನೆರವೇರುತ್ತೆ ಅಂತ ಒಂದು ಆಸೆ ಮಡಿಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡಬೇಕಲ್ವ, ಯಾವುದೇ ಒಂದಾದ್ರೂ ಮಾಡಿ ನೋಡು ಅಂತ ಗಾದೆನೇ ಇದೆ. ಏನೇ ಒಂದಾದ್ರೂ ಏನು ಏನು ಹೇಳ್ತಾರೆ, ಕಷ್ಟ ಬಿದ್ದು ಮಾಡಿದ್ರೆ ಪ್ರತಿಫಲ ಖಂಡಿತ ಸಿಗುತ್ತೆ ಅಂತ ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಒಂದು ಕೆಲಸನ ಕೈ ಹಿಡ್ದಿದ್ದೀನಿ. ಸಂಕ್ರಾಂತಿಯಿಂದ ಆ ಕೆಲಸ ರನ್ ಆಗುತ್ತೆ, ಅದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ ನಿಮ್ಮೊಂದಿಗೇ ಅದು ಜಾಸ್ತಿ ಲೆವೆಲ್ಗೆ ಹೋಗಬೇಕು ಅಂತ ನಾನು ಆಸೆ ಪಡ್ತೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನೋಡಿ, ನನಗೆ ಸಂಕ್ರಾಂತಿ ಹಬ್ಬಕ್ಕೆ ಸಂಡೇನೇ ಸ್ವಲ್ಪ ಪ್ರಿಪ್ರೇಷನ್, ಇಲ್ಲೆಲ್ಲ ಸ್ವಲ್ಪ ಕಸ ಕಡ್ಡಿ ಎಲ್ಲ ಅಡಿಕೆ ಅಡಿಕೆ ಮಿಷಿನೆಲ್ಲ ಇಲ್ಲೇ ನಿಲ್ಲಿಸ್ಕೊಂಡು ಅಡಿಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದು. ಇದು ಯಾರ್ದೋ ಸೈಟು, ಮನೆ ಮುಂದೆಗಡೆನೆ. ತುಂಬ ಚೆನ್ನಾಗಿದೆ ಜಾಗ. ಅಲ್ಲಿ ನೆರಳು ಕೂಡ ಇದೆ. ನನ್ನ ಮಕ್ಕಳೆಲ್ಲ ಹೋಗಿ ಆಟ ಆಡ್ತಿರ್ತಾರೆ ಅಲ್ಲಿ, ಮತ್ತು ಅಕ್ಕಪಕ್ಕದ ಮನೆಯ ಮಕ್ಕಳುಗಳೆಲ್ಲ ಬಂದು ಸೇರ್ಕೊಳ್ತಾರೆ. ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಇಲ್ಲೇನೋ ಒಂದು ಸಮಥಿಂಗ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಸ್ಪೆಷಲ್ ಸರ್ಪ್ರೈಸ್ ಇರುತ್ತೆ ನಿಮಗೆಲ್ಲ, ಒಂದು ಮಾಡಬೇಕು ಅಂತ ಅಂದ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವೀಡಿಯೋಗೆ ಹೋಗೋಣ. ನೋಡಿ, ಭಾನುವಾರದ ದಿನಚರಿ ಹೇಗಿರುತ್ತೆ, ಏನೇನೆಲ್ಲ ಕೆಲಸ ಇರುತ್ತೆ, ನಿಮಗೂ ಕೂಡ ಮನೆಯಲ್ಲಿ ಇದೇ ರೀತಿ ಇರುತ್ತೆ ಅಂತ ಭಾವಿಸ್ತಾ ವೀಡಿಯೋ ಶುರು ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಬ್ಲಾಕಿ ಕೂಡ ಬಂದು ನೋಡ್ತಾ ಇದ್ದಾನೆ. ಅವನಿಗೆ ನಾವೆಲ್ಲ ಹಿಂಗೆ ಆಚೆ ಕಡೆ ಬಂದು ಏನಾದರೂ ಮಾಡ್ತಾಯಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ತುಂಬ ಕಾಮಿಡಿ ಮಾಡ್ತಾನೆ. ಆ ನೀರು ಹಾಕ್ತಾ ಇದ್ದೀನಲ್ಲ, ಆ ಜಗ್ಗನ್ನ ಒತ್ಕೊಂಡು ಹೋಗೋ ಒಂದು ಆಟ ಆಡಿಸ್ತಾ ಆಡಿಸ್ತಾ ನಕ್ಕು ನಕ್ಕು ಸಾಕಾಗೋಯ್ತು. ತುಂಬ ಕಾಮಿಡಿ ಮಾಡ್ತಾನೆ ನಮ್ಮ ಬ್ಲಾಕಿ. ನೋಡಿ, ಅಲ್ಲಿ ಕುಕ್ಕರ್ದೇನೋ ರಬ್ಬರ್ ಬಿದ್ದಿದೆ, ಆ ರಬ್ಬರ್ನೆಲ್ಲ ತಗೊಳೋದು, ಮತ್ತು ನಮ್ಮ ಖುಷು ಪೊರ್ಕೆ ಇಟ್ಕೊಂಡಿದ್ದಾನಲ್ಲ, ಆ ಪೊರ್ಕೆನೆಲ್ಲ ತಗೊಳ್ಳೋದು. ನೋಡಿ, ಆ ಡಬ್ಬನಂತೂ ಒತ್ಕೊಂಡು ಒಂದು ರೌಂಡ್ ಹೊಡೆದ್ಬಿಟ್ಟ. ನೋಡಿ ಅಲ್ಲಿ ಅವ್ನ ತಮಾಷೆ ನೋಡಿ, ಆ ಥರ ಆಟ ಆಡ್ತಿರ್ತಾನೆ, ಏನು ಕಾಣಿಸಂಗಿಲ್ಲ, ಅಟ್ಟಿಸ್ಕೊಂಡು ಹೋಗೋದು. ಅವನಿಗೇನೋ ಒಂಥರ ಖುಷಿ, ನಾವೆಲ್ಲ ಆಚೆ ಕಡೆ ಬಂದರೆ ಅವನಿಗೆ ಖುಷಿ ತಡ್ಕೊಳಕ್ಕಾಗಲ್ಲ, ಆ ಥರ ಎಂಜಾಯ್ ಮಾಡ್ತಾನೆ ನಮ್ಮ ಬ್ಲಾಕಿ. ನಾವೆಲ್ಲಾದರೂ ಹೊರ್ಗಡೆ ಹೋಗಿ ಬಂದರು ನೋಡಿ, ಅಲ್ಲಿ ರೌಂಡ್ ಹೊಡ್ಕೊಂಡು ಒಂದು ರೌಂಡ್ ಬರ್ತಾ ಇದ್ದಾನೆ. ಹೊರ್ಗಡೆ ಹೋಗಿ ಬಂದರೂ ಕೂಡ ಅದೇ ಥರ ಮಾಡ್ತಾನೆ. ನೋಡಿ, ನಮ್ಮ ಮನೆ ಹತ್ರ ಮಕ್ಕಳ ಸೈನ್ಯ ಹೇಗಿದೆ ಅಂತ. ಇವರೆಲ್ಲ ಬರ್ತಾರೆ, ಇನ್ನೂ ಇನ್ನೂ ಒಂದಷ್ಟು ಜನ ಬರ್ತಾರೆ, ಬಟ್ ಅದು ಅವರು ಅಂದರೆ ಈ ಹೊಸ ಮನೆಗೆ ಬಂದಮೇಲೆ ಇದೇ ಫಸ್ಟು ಇಷ್ಟು ಮಕ್ಕಳೆಲ್ಲ ಸೇರ್ಕೊಂಡಿರೋದು. ನಾವು ಹಳೆ ಮನೆಯಲ್ಲಿ ಬಾಡಿಗೆ ಇದ್ದಿದ್ದ ಮನೆಯಲ್ಲಿ ದಿನಾಲೂ ಮಿನಿಮಮ್ ಅಂದರೂ ಒಂದು ಹತ್ತು ಜನ ಹನ್ನೆರಡು ಜನ ಮಕ್ಕಳು ಇದ್ದೇ ಇರೋರು. ನಮಗಂತೂ ಅಕ್ಕಪಕ್ಕದ ಮನೆಯವರೆಲ್ಲ ಎಲ್ಲರನ್ನೂ ಗುಡ್ಗಾಕೊಂಡು ಅವರಿಗೆಲ್ಲ ತಿಂಡಿ ಊಟ ಕೊಟ್ಕೊಂಡು ಅವ್ರ ಜೊತೆ ಎಲ್ಲ ಏನು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀರಾ ನೀವು, ತುಂಬ ಎಂಜಾಯ್ ಮಾಡ್ತೀರಾ ಅಂತೇಳ್ಬಿಟ್ಟು ಎಲ್ಲರೂ ಹೇಳೋರು. ಅದೊಂದು ನಮಗೆ ಮರೆಯೋಕ್ಕಾಗದಿದ್ದಂಥ ನೆನಪು. ನಿಜ, ನಾವು ಅದೇ ಥರ ಮಾಡ್ತಿದ್ದಿದ್ದು. ಮಕ್ಳುಗಳು ನನ್ನ ನನ್ನ ಮಕ್ಳ ಜೊತೆ ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಬಂದು ಅಲ್ಲೇ ಸೇರ್ಕೊಂಡು ನಮ್ಮ ಮನೆಯಲ್ಲೇ ಸೇರ್ಕೊಳ್ಳೋರು. ನಾವೇನೇ ಒಂದು ನಾನ್ ವೆಜ್ ಮಾಡಿರಲಿ, ಸಂಡೇ ಇನ್ನೇನು ಸ್ಪೆಷಲ್ ಇದ್ದೇ ಇರುತ್ತೆ, ಪ್ರತಿಯೊಂದೂ ಊಟಕ್ಕೆ ಕೊಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಮನೆ ಹತ್ರ ಇದ್ದಾರೆ ಅಂತಂದರೆ ಅವ್ರ ಅಪ್ಪ ಅಮ್ಮದಿರು ಅಷ್ಟೇ, ಯಾರೂ ಕರೀತಿರ್ಲಿಲ್ಲ. ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ತುಂಬ ಅಂದರೆ ತುಂಬ ಎಂಜಾಯ್ಮೆಂಟ್ ಮಾಡ್ತೀವಿ. ನಮ್ಗೆ ಅದರಲ್ಲೇ ಏನೋ ಒಂಥರ ಖುಷಿ. ನೋಡಿ ನೋಡಿ ಅಲ್ಲಿ ಅಡಿಕೆ ಸಿಪ್ಪೆಗೆಲ್ಲ ಬೆಂಕಿ ಇಡ್ತಾ ಇದ್ದಾರಲ್ಲ, ಎಲ್ಲ ಕಾಮಿಡಿ ಮಾಡ್ಕೊಂಡು ತಮಾಷೆ ಆಡ್ಕೊಂಡು ಆಟ ಆಡ್ತಾಯಿದ್ರು. ಬಟ್ ನಾನಂತೂ ಒಂದು ಸಾವಿರ ಸರಿ ಕೂಗಿ ಕೂಗಿ ಹೇಳಿದ್ದೀನಿ, ಹುಷಾರು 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 ಅಂತ. ಸ್ವಲ್ಪ ಬೆಂಕಿ ಹತ್ರ ಹುಡುಗಾಟ ಆಡೋದೆಲ್ಲ ಸರಿ ಹೋಗಲ್ಲ, ಅದಕ್ಕೆ ನೋಡಿ ಇಲ್ಲೆಲ್ಲ ಸಗಣಿ ಹಾಕೊಂಡಿದ್ದೀನಿ. ಇಲ್ಲಿ ಹಬ್ಬಕ್ಕೆ ಇವರಿಗೆಲ್ಲ ಆಟ ಆಡಿಸ್ಬೇಕು ಏನಾದರೂ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ವೀಡಿಯೋಗಳಲ್ಲಿ ಅದು ಗೊತ್ತಾಗುತ್ತೆ ಏನು ಮಾಡ್ತೀನಿ ಅಂತ. ನೀವು ಸ್ವಲ್ಪ ಕಾಯ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಇವರೆಲ್ಲ. ಇವಳು ನನ್ನ ದೊಡ್ಡ ಮಗಳು. ಅಲ್ಲಿ ಒಂದು white colour shirt, T shirt white black ಹಾಕೊಂಡು ನಿಂತಿದ್ದಾನಲ್ಲ, ಅವನು ಮೋಹನ ಅಂತ, ಅವನ ಹೆಸರು ಮೋಹನ ಅಂತ. ನಾವು ಹಳೆ ಮನೆ ಬಾಡಿಗೆ ಮನೇಲಿದ್ದೀವಲ್ಲ, ಅದ್ರ ಪಕ್ಕದ ಮನೆಯಲ್ಲಿ ಅಜ್ಜಿ ಜೊತೆ ಇದ್ದಾನೆ ಅವನು. ಅವ್ರ ಅಪ್ಪ ಅವರಪ್ಪ ಇದ್ದಾರೆ, ಅವ್ರ ಅಮ್ಮ ಇಲ್ಲ. ಅವ್ರ ಅಮ್ಮನ್ನ ಅದೇನೋ ಗೊತ್ತಿಲ್ಲ, ಸಮಥಿಂಗ್ ಅವ್ರ ಫ್ಯಾಮಿಲಿ ಮ್ಯಾಟ್ರ್ ನಮ್ಗೆ ಯಾಕೆ, ಅವ್ರ ಅಮ್ಮ ಇಲ್ಲ. ಅಲ್ಲೇ ಭಾಳ ವರ್ಷ ಆಯಿತು, ಒಂದು ಮಿನಿಮಮ್ ಅಂದರೂ ಆರು ವರ್ಷ ಆಯಿತು. ಆರು ವರ್ಷದಿಂದನೂ ಅಜ್ಜಿ ಜೊತೆಲೇ ಬೆಳೀತಾ ಇದ್ದಾನೆ. ಬಟ್ ನಮ್ಮನೇಲಿ ಸಿಂಧು ಖುಷಿ ಜೊತೆ ಅವನು ಅವನು ಕೂಡ ಏಯ್ತ್ ಸ್ಟ್ಯಾಂಡರ್ಡು. ನಾನು ಸಿನ್ ನಮ್ಮ ಸಿಂಧು ಹೋಗ್ತಾಳಲ್ಲ ಅದೇ ಸ್ಕೂಲ್ಗೆ ಹೋಗೋದು. ನಮ್ಮನ್ನೇ ಅಪ್ಪ ಅಮ್ಮ ದೊಡ್ಡಪ್ಪ ಚಿಕ್ಕಮ್ಮ ಎಲ್ಲ ಸಂಬಂಧನೂ ನಮ್ಮ ಮನೆಯವರು ನನ್ನಲ್ಲೇ ಕಂಡ್ಕೊಂಡು ನಮ್ಮ ಮನೇಲಿ ಇದ್ಬಿಟ್ರೆ ಅವ್ರ ಅಜ್ಜಿ ಒಂದು ಮಾತು ಕೂಗ್ತಿರ್ಲಿಲ್ಲ. ಅಷ್ಟು ಕೇರ್ಫುಲ್ಲಾಗಿ ನಾವು ಕೂಡ ನಮ್ಮ ಮಕ್ಕಳು ನೋಡ್ಕೊಂಡಂಗೆ ಅವರನ್ನು ನೋಡ್ಕೊಳ್ತಿದ್ವಿ. ಹಾಗಾಗಿ ಆಮೇಲೆ ರಾಖಿ ಹಬ್ಬ ಬಂತು ಅಂತಂದರೆ ನನ್ನ ಮಕ್ಕಳಿಬ್ರು ಹೋಗ್ಬಿಟ್ಟು ಅವನಿಗೆ ರಾಖಿ ಕಟ್ಬರೋದು. ಮತ್ತು ಬರ್ತಡೇ ಬಂತು ಅಂದರೆ ನಾನು ಸಿಂಧು ಖುಷಿ ಇಲ್ದಲೇ ಅವ್ನು ಕೇಕ್ ಕೂಡ ಕಟ್ ಮಾಡ್ತಿರ್ಲಿಲ್ಲ. ಅವನು ಅವನಿಗೆ ಒಬ್ಬಳು ತಂಗಿ ಇದ್ದಾಳೆ, ಅವಳು ಅವ್ರ ಅಮ್ಮನ ಜೊತೆ ಬೆಳೀತಾ ಇದ್ದಾಳೆ, ಇವನು ಇವ್ರ ಅಪ್ಪನ ಜೊತೆ ಬೆಳೀತಾ ಇದ್ದಾನೆ. ಆ ಥರ ಫೀಲು. ನಾವು ಯಾವುದೇ ಒಂದು ಈಗ ಫ್ರೆಂಡ್ ಸರ್ಕಲ್ ಆಗಲಿ, ನನ್ನ ಮಕ್ಕಳು ಫ್ರೆಂಡ್ ಸರ್ಕಲ್ನೆಲ್ಲ ನಮ್ಮ ಮಕ್ಳು ಥರನೇ ನಾವು ನೋಡ್ಕೊಳ್ಳೋದು. ಅದಕ್ಕೆ ನಮ್ಮ ಮನೆಗೆ ಬರೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ ಈ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇವ್ರ ಜೊತೆ ಬೆರೆಯೋದು. ಇವರು ಹಾವ ಭಾವ ಮಕ್ಳುಗಳದು ನಿಜ, ಮಕ್ಕಳು ಮನಸ್ಸು ದೇವ್ರ ಮನಸ್ಸು ಅಂತಾರಲ್ಲ ಆ ಥರ. ಹಾಂ, ಬನ್ನಿ ಇವಾಗ ಒಳಗಡೆ ಹೋಗೋಣ. ಮನೆ ಒಳಗಡೆ ಸೊ ನೋಡಿ ಭಾನುವಾರದ್ದೆಲ್ಲ ಏನೇನು ಕೆಲಸ ಇರುತ್ತಲ್ವ ಹೆಣ್ಮಕ್ಳಿಗೆ.
ನಮ್ಮ ಮನೆಯವರಿಗೆ ತಲೆಗೆ ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಪ್ರತಿ ಭಾನುವಾರ ಕೂಡ ಹರಳೆಣ್ಣೆ ಹಾಕಿಸ್ಕೊಳ್ತಾರೆ ನೆತ್ತಿಗೆ. ಹರಳೆಣ್ಣೆ ಹಾಕಿಸ್ಕೊಳೋದ್ರಿಂದ ತುಂಬ ತಂಪು, ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ಚೆನ್ನಾಗಿ ಹರಳೆಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡಿದ್ರೆ ಚೆನ್ನಾಗಿ ಒಂಥರ ಮೈಂಡೆಲ್ಲ ಕೂಲ್ ಕೂಲಾಗಿರುತ್ತೆ, ಟೆನ್ಷನ್ ಕಮ್ಮಿ ಆಗುತ್ತೆ, ಏನೋ ಒಂಥರ ಫೀಲು ಹರಳೆಣ್ಣೆ ಹಾಕೊಳ್ಳೋದ್ರಿಂದ. ಆಮೇಲೆ ಎಷ್ಟೇ ಈಟ್ ಬಾಡಿನಲ್ಲಿ ಈಟಾಗಿದ್ರೂ ಕೂಡ ತುಂಬ ತಂಪಾಗುತ್ತೆ. ಹರಳೆಣ್ಣೆ ಆವಾಗವಾಗ ಹಾಕೊಳ್ತಿರ್ಬೇಕು, ತಲೆನೋವು ಬರೋದು ಎಲ್ಲ ಕಮ್ಮಿ ಆಗುತ್ತೆ. ನಾವು ಹರಳೆಣ್ಣೆನ ಬೇಯಿಸಿರೋ ಹರಳೆಣ್ಣೆನೇ ಬಳಸೋದು. ಭಾಳ ವರ್ಷದಿಂದ ನಮ್ಮ ಅಮ್ಮವರು ಬೇಯಿಸ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಮತ್ತು ನಮ್ಮ ನಾದಿನಿ ಮನೆಯಲ್ಲೂ ಕೂಡ ಅವರು ಕೂಡ ಬೇಯಿಸ್ತಾರೆ. ನಮ್ಮ ಚಿಕ್ಕ ನಾದಿನಿಯವರು ಹಳ್ಳಿನಲ್ಲಿ ಇರೋದು, ಅವರು ಕೂಡ ಬೇಯಿಸ್ತಾರೆ. ನೋಡಿ, ಭಾನುವಾರ special Sunday special mutton sambar ಮಾಡ್ತಾಯಿದ್ದೆ. ನನ್ನ ಮಗಳು ಸುಕ್ಕ ಸುಕ್ಕ ಬೇಕು ಮಮ್ಮಿ ಅಂತಿದ್ಲು. ಅವಳಿಗೆ ಒಂದು ಕಡೆ ಸಪ್ರೇಟು ಸುಕ್ಕ ಮಾಡಲಿಕ್ಕಿಟ್ಟಿದ್ದೆ. ನಮಗೆಲ್ಲ ಸಾಂಬಾರು ಮಾಡ್ಕೊಳ್ತಾ ಇದ್ದೆ. ಅದಕ್ಕೆಲ್ಲ ಪ್ರಿಪ್ರೇಷನ್ ಕೂಡ ಆಗ್ತಾಯಿತ್ತು. ಅಷ್ಟರೊಳಗೆ ಮಟನ್ ಹುರಿಯೋಕೆ ಹಾಕಿದ್ದೆ. ನಮ್ಮ ಮನೆಯವ್ರಿಗೆ ಹರಳೆಣ್ಣೆ ಹಾಕ್ಬಿಟ್ಟು ಹಾಗೆ ಅಡುಗೆನೂ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸುಲ್ದಿರೋ ತಂದಿದ್ರು ಈ ಸರಿ. ನೋಡಿ, ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಇಳಿಸ್ತಾ ಇದ್ದೀನಿ ತಲೆಗೆ ಎಣ್ಣೆ ಎಣ್ಣೆನ. ನಿಮ್ಮನೇಲೂ ಕೂಡ ಎಲ್ಲ ಹೀಗೆ ಮಾಡ್ತೀರಾ, ತಲೆಗೆ ಎಣ್ಣೆ ಹಾಕ್ತೀರಾ ಹೇಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ನನ್ನ ಮಗಳು ಏನೇನು ಮಾಡಿದ್ದಾಳೆ ಅಂತ, ಎಷ್ಟು ಕೆಲಸ ಇರುತ್ತೆ ಎಲ್ಲ ವೀಡಿಯೋ ತಗೊಳ್ತೀನಿ ಅಂತೇಳಿ ತಗೊಂಡಿದ್ದಾಳೆ. ಮಿಷಿನ್ ಬಟ್ಟೆ ಮಿಷಿನ್ಗೆ ಹಾಕಿರೋದು ತೋರಿಸಿದ್ದಾಳೆ. ಒಂದು ಲಾಟ್ ಪಾತ್ರೆ ಬಿದ್ದಿದ್ದಾವೆ, ಪಾತ್ರೆ ಮಾತ್ರ ತೊಳ್ಕೊಡಲ್ಲ, ವೀಡಿಯೋ ಮಾತ್ರ ತಗೊಂಡಿದ್ದಾಳೆ ಹೋಗಿ. ನೋಡಿ, ಬಟ್ಟೆನೆಲ್ಲ ಒಣಗಾಕಿರೋದನ್ನು ತೋರಿಸಿದ್ದಾಳೆ. ಎಲ್ಲ ಏನೇನು ಮಾಡಿದ್ದಾಳೆ ನೋಡಿ ವೀಡಿಯೋದಲ್ಲಿ. ನೋಡಿ, ಆ ನಮ್ಮ ಚಿಕ್ಕ ಮಗಳು ಖುಷಿ ಅಲ್ಲಿ ಹೋಗಿ ಆಟ ಆಡ್ತಾ ಇದ್ದಾಳೆ. ಖುಷಿ ಮತ್ತು ನಮ್ಮ ನಮ್ಮ ಅಂದರೆ ನನ್ನ ಮೊಮ್ಮಗಳೇನೆ ಅವಳು, ಮೊಮ್ಮಗಳು ನನ್ನ ಗಾಲೆ. ಅವರಿಬ್ಬರು ಹೋಗಿ ಅಲ್ಲಿ ನಾನು ತೋರಿಸಿದ್ನಲ್ಲ ಸಗಣಿ ಎಲ್ಲ ಹಾಕಿದ್ದೀವಿ ಅಂತ, ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅದು ಹೊಗೆ ಆಡ್ತಿರೋದು ಅಡಿಕೆ ಸಿಪ್ಪೆ, ಅಡಿಕೆ ಸಿಪ್ಪೆಗೆ ಬೆಂಕಿ ಹಾಕಿದ್ವಲ್ಲ ಅದೆಲ್ಲ ಹತ್ಕೊಂಡು ಹುರಿದೋಗಿತ್ತು. ನೋಡಿ, ಹರಳೆಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ತುಂಬ ಬೆನಿಫಿಟ್ ಇದೆ ಹರಳೆಣ್ಣೆನ ತಲೆಗೆ ಹಾಕೊಳ್ಳೋದ್ರಿಂದ. ವೀಕ್ಲಿ ಒಂದು ಸರಿನಾದರೂ ಹರಳೆಣ್ಣೆನ ಹಾಕೊಳ್ತಾ ಇರಬೇಕು ತಲೆಗೆ, ತುಂಬ ತಂಪಾಗಿರುತ್ತೆ, ಬಾಡಿ ಕೂಡ ಹೀಟಾಗಲ್ಲ. ಸಾಕು ಬಿಡೇ ಮಾಡಿದ್ದೆ, ಏನು ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ತಮಾಷೆ ಮಾಡ್ಕೊಂಡು ತೋರ್ಸಮ್ಮ ತೋರ್ಸಮ್ಮ ಅಂತ ಏನೇ ಏನೋ ಮಾತಾಡ್ಕೊಂಡು ಮಾಡ್ತಾಯಿದ್ದೀನಿ. ಏನು ಮಾ ಹ್ಞೂ ನಾನು ಹೇಳ್ತಿದ್ದೆ, ನೋಡಪ್ಪ ಗಂಡಸ್ರಿಗೆಲ್ಲ ಹಿಂಗೆ ಸೇವೆ ಮಾಡಬೇಕು, ಮುಂದಿನ ಜನ್ಮ ಅಂತ ಇದ್ದರೆ ನಾನು ನಾನು ಗಂಡ ಆಗಲಿ ನೀನು ಹೆಂಡತಿ ಆಗು ಅಂತ ಹೇಳ್ತಿದ್ದೆ ನಮ್ಮ ಮನೆಯವ್ರಿಗೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದ್ರು, ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ನಾನು ತಿರುಪತಿ ತಿಮ್ಮಪ್ಪನ ಸೇವೆ ಮಾಡೋ ಥರ ಹುಟ್ಲಪ್ಪ ಭಗವಂತ, ನಾನು ತಿರುಪತಿ ಸೇವೆ ಮಾಡಿ ಪೂಜಾರು ಅರ್ಚಕರಾಗಬೇಕು, ಸ್ವಾಮಿ ಸೇವೆ ಮಾಡೋರ ಥರನೇ. ನಮ್ಮ ಮನೆಯವ್ರಿಗಂತೂ ತಿಮ್ಮಪ್ಪನ ಇದರಲ್ಲೇ ತಿಮ್ಮಪ್ಪಂಗೆ ಸೇವೆ ಮಾಡೋ ಥರ ಹುಟ್ಟಬೇಕು ಅಂತ ಭಾಳ ಅಂದರೆ ಭಾಳ ಆಸೆ. ನಮಗೂ ಕೂಡ ಎಲ್ಲರಿಗೂ ಅಷ್ಟೇ ತಿಮ್ಮಪ್ಪನ ಮೇಲೆ ತುಂಬಾ ತುಂಬ ಅಂದರೆ ತುಂಬ ಭಕ್ತಿ ಇದೆ. ಹಾಗೆ ಕೂಡ ನಮ್ಮಪ್ಪ ಕೂಡ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾನೆ, ಅದೊಂದು ಖುಷಿ ವಿಷಯ. ಅದು ಹೇಳಲಿಕ್ಕೆ ಅಸಾಧ್ಯ ತಿಮ್ಮಪ್ಪನ ಬಗ್ಗೆ. ನಮ್ಮ ಮನೆ ದೇವರು ತಿಮ್ಮಪ್ಪ. ನೋಡಿ, ಹೀಗಿತ್ತು ನನ್ನ ಭಾನುವಾರದ ರೋಟೀನ್ ಕೆಲಸ. ನೀವು ಎಲ್ಲ ಹೀಗೆ ಭಾನುವಾರ ಸಿಕ್ಕಾಬಟ್ಟೆ ಬ್ಯುಸಿ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ಟೈಮ್ ಬಂದು ಆಲೇ ಹನ್ನೆರಡು ಮುಕ್ಕಾಲಾಗಿದೆ, ಇನ್ನೂ ಅಡುಗೆ ಕೂಡ ಆಗಿಲ್ಲ. ಭಾನುವಾರ ಭಾನುವಾರ ಬಂತು ಅಂದರೆ ಅಡುಗೆ ತಿಂಡಿ ಎಲ್ಲ ಲೇಟ್, ಎಲ್ಲ ಲೇಸಿ ಆಗೋಗಿರ್ತೀವಿ. ಯಾಕಂದರೆ ಮನೆ ಕ್ಲೀನಿಂಗು ಮತ್ತು ಮಕ್ಳುಗಳದು ಶೂಸ್ ಅಂತೆ, ಯೂನಿಫಾರ್ಮು, ಲಂಚ್ ಬ್ಯಾಗು, ಪ್ರತಿಯೊಂದು ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿರ್ತೀವಿ. ನೀವು ಕೂಡ ಎಲ್ಲರೂ ಅದೇ ರೀತಿ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ಎಣ್ಣೆ ಹಾಕ್ಕೊಂಡು ನಮ್ಮ ಮನೆಯವರು ತಲೆ ಬಾಚ್ಕೊಂಡು ಕೆಲಸದ ಹತ್ರಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಅಡುಗೆ ಮಾಡಿರ್ರಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ. ಅವಳು ಹೋಗಿ ಅವ್ರ ಡ್ಯಾಡಿ ಡ್ಯಾಡಿ ನೀನು ತಲೆ ಬಾಚೋದು ವೀಡಿಯೋ ಮಾಡ್ಕೊಳ್ತೀನಿ ಡ್ಯಾಡಿ ಅಂತ ಮಾಡ್ಕೊತಾ ಇದ್ದಾಳೆ. ನೋಡಿ, ಹೊರಟ್ರು ಕೆಲಸದ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ. ಪ್ರತಿನಿತ್ಯ ಹೆಣ್ಮಕ್ಳಿಗಂತೂ ಕೆಲಸ ತಪ್ಪೋದೇ ಇಲ್ಲ. ಅದರಲ್ಲೂ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಡೀಪ್ ಕ್ಲೀನಿಂಗ್ ಏನಾದರೂ ಮಾಡಬೇಕು ಅಂತ ಅಂದಾಗ ಸಿಕ್ಕಾಬಟ್ಟೆ ಸಾಕು ಸಾಕಾಗೋಗುತ್ತೆ. ಈ ಮೇಕೆಗಳಂತೂ ಬರೋಂಗಿಲ್ಲ. ನಮ್ಮ ಬ್ಲಾಕಿ ಓ ಅಂತ ಶುರು ಮಾಡಿದ್ರೆ ಆ ಮೇಕೆ ಮರೆ ಆಗೋವರೆಗೂ ಬಿಡಲ್ಲ, ಇದು ಮಾಡ್ತಿರ್ತಾನೆ, ಹೊಟ್ಟಿಸ್ಕೊಂಡು ಓಡ್ತಾ ಇರ್ತಾನೆ, ಆ ಥರ ಮಾಡ್ತಾನೆ ಬ್ಲಾಕಿ. ನೋಡಿ, ಅಡುಗೆ ಎಲ್ಲ ಅವರಿಗೆ ಎಣ್ಣೆ ಹಾಕ್ಬಿಟ್ಟು ಅವರು ಕೆಲಸದ ಹತ್ರ ಹೋದರು. ನಾನು ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೆ, ಅದನ್ನು ಕೂಡ ವೀಡಿಯೋ ತಗೊಂಡಿದ್ದಾಳೆ ನನ್ನ ಮಗಳೇ ವೀಡಿಯೋ ಮಾಡ್ಕೊಂಡಿರೋದು. ನೋಡಿ, ಮ್ಯಾಂಗೋ ಇತ್ತಲ್ಲ, ಕಟ್ ಮಾಡ್ಕೊಂಡು ತಿನ್ಕೊಂಡು ವೀಡಿಯೋ ಮಾಡ್ಕೊಳ್ತೀನಿ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಮಾಡ್ತಾ ಇದ್ದಾಳೆ ವೀಡಿಯೋನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಳ ಖಾಲಿ ಆಗಿಬಿಟ್ಟಿತ್ತು ಫ್ರಿಜ್ಜಲ್ಲಿ. ನಾನು ಓನಾಗಿ ಮಾಡ್ಕೊಳ್ತೀನಿ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೊರ್ಗಡೆದೇನಕ್ಕೂ ಯೂಸ್ ಮಾಡಲ್ಲ. ಅದನ್ನು ಕೂಡ ಹಂಗೆ ಮಾಡ್ಕೊಂಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ನೋಡಿ, ಖಾರ ಎಲ್ಲ ರುಬ್ಕೊಂಡಿದ್ದೀನಿ ಸಾಂಬಾರಿಗೆ. ಒಂದು ಸ್ವಲ್ಪ ಅವರೆಕಾಳಿತ್ತು, ನೆನೆಸಿದ್ದೆ ಅವರೆಕಾಳನ್ನು, ಇಸ್ಕಿದ ಬೇಳೆ ಹಾಕ್ತಾಯಿದ್ದೆ ಮಟನ್ ಸಾಂಬಾರಿಗೆ. ತುಂಬ ಟೇಸ್ಟಾಗಿರುತ್ತೆ ಮಟನ್ ಸಾರಿಗೆ ಇಸ್ಕಿದ ಬೇಳೆ ಹಾಕಿ ಮಾಡೋದ್ರಿಂದ. ನಾನು ರೆಸಿಪಿ ಶೇರ್ ಮಾ ಶೇರ್ ಮಾಡಿದ್ದೀನಿ ಶೇರ್ ಮಾಡಿದ್ದೀನಿ ನಿಮ್ಮೊಂದಿಗೆ, ನೋಡಿಲ್ಲ ಅಂತಂದರೆ ನೋಡಿ. ನೋಡಿ, ಅವರೆಕಾಳು ನೆನೆಸಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಕುಕ್ಕರ್ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಆ ಇಸ್ಕಿದ ಬೇಳೆನ ಇಸಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ ಒಂದು ಕಡೆ.
ನೋಡಿ, ಸಾಂಬಾರಿಗೆ ಮಸಾಲೆ ಹಾಕಿದ್ದಾಯಿತು. ನಮ್ಮನೇಲಿ ವಾರದಲ್ಲಿ ನಾಲ್ಕು ದಿನ ನಾನ್ ವೆಜ್ ಇದ್ದೇ ಇರುತ್ತೆ. ನಾವು ಗುರುವಾರ ಶುಕ್ರವಾರ ತಿನ್ನಲ್ಲ, ಸೋಮವಾರ ತಿನ್ನಲ್ಲ, ಇನ್ನು ಮಂಗಳವಾರ ಬುಧವಾರ ತಿಂತೀವಿ. ಶನಿವಾರ ಭಾನುವಾರ ಫಿಕ್ಸ್ ಇದ್ದೇ ಇರುತ್ತೆ. ಕಾರ್ತಿಕ ಮಾಸದಲ್ಲಿ ಒಂದು ಮಂತ್ ನಾನ್ ವೆಜ್ ಏನೂ ತಿನ್ನಲ್ಲ. ನೋಡಿ, ಪಕ್ಕದಲ್ಲಿ ಸುಕ್ಕ ಸುಕ್ಕ ಮಟನ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಮಿಕ್ಸ್ ಕೊಡ್ತಾಯಿದ್ದೆ. ಭಾನುವಾರ ಎಲ್ಲ ಕ್ಲೀನಿಂಗ್ ಕೆಲಸ ಅದು ಇದು ಇದ್ದೇ ಇರುತ್ತೆ. ಒಂದು ಸರಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ರೆ ಸಂಜೆಗಿರುತ್ತೆ, ರೈಸಿಗೆ ಏನಾದರೂ ಇಟ್ಕೊಳ್ಬೋದು. ನಾನು ಆ ರೀತಿಯೇ ಮಾಡ್ಕೊಳ್ಳೋದು. ಮಧ್ಯಾಹ್ನ ಮಾಡಿದ ಸಾಂಬಾರಿಗೇ ಸಂಜೆ ಸ್ವಲ್ಪ ರೈಸಿಗೆ ಏನಾದರೂ ರೈಸು ಇಲ್ಲ ಚಪಾತಿಗೋ ರೆಡಿ ಮಾಡ್ಕೊಂಡು ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅಡುಗೆ ಮನೆ ಕ್ಲೀನಿಂಗು ಮತ್ತು ಬಾತ್ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಕೆಲಸನೂ ಭಾನುವಾರ ದಿನ ಇರುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು ಅಂತ ಹೇಳಿದೆ ಅಲ್ವಾ, ಅದನ್ನು ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡು ನೋಡಿ ಈ ರೀತಿ ಸ್ಟೋ ನಾನು ಇದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಅದು ಜಾಸ್ತಿ ದಿನ ಏನು ಬರೋಲ್ಲ, ನಾನು ಕೈಯ ಅದು ಕೈಯೆಲ್ಲ ಹಾಕ್ಬಾರ್ದು ಜಾಸ್ತಿ ದಿನ. ಜಾಸ್ತಿ ದಿನ ಅಂದರೆ ತಿಂಗ್ಳಾನ್ಗಟ್ಲೆ ಬಳಸ್ತಾರಲ್ವ, ಅದಕ್ಕೆ ಕೈಯೆಲ್ಲ ಹಾಕ್ಬಾರ್ದು, ಸ್ಪೂನಲ್ಲಿ ಇದು ಮಾಡ್ಕೊಳ್ಬೇಕು. ನಮ್ಮನೇಲಿ ಜಾಸ್ತಿ ದಿನ ಇರೋಲ್ಲ ಅದು, ಒಂದು ಒಂದು ವೀಕಲ್ಲೆಲ್ಲ ಖರ್ಚಾಗೋಗುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಾಗಾಗಿ ಕೈಯಲ್ಲೇ ತೆಗ್ದಾಕಿದ್ದೀನಿ. ಹಾಗಾಗಿ ನೋಡಿ, ಇದಕ್ಕೆ ಸುಕ್ಕ ಮಟನಿಗೆ ಪೆಪ್ಪರ್ ಪೌಡರು, ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಇವಳು ಏನೇನು ವೀಡಿಯೋ ಮಾಡಿದ್ದಾಳೆ ನೋಡಿ ನನ್ನ ಮಗಳು. ನಾನು ವೀಡಿಯೋ ಏನೂ ಮಾಡ್ಕೊಂಡಿಲ್ಲ, ಅವಳೇ ಎಲ್ಲ ವೀಡಿಯೋ ಮಾಡಿಟ್ಟಿದ್ಲು, ಅದನ್ನು ಹಂಗೆ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ನೋಡಿ, ಇವರು ಮೇಡಮ್ಮು ಇಷ್ಟೊತ್ತವರೆಗೂ ಆಟ ಆಡಿ ಊಟದ ಟೈಮಿಗೆ ಒಳಗೆ ಬಂದು ಬಟ್ಟೆ ಮಡಚು ಮಡ್ತೀನಿ ಮಮ್ಮಿ ನಾನು ಅಂತ ಹೇಳ್ಬಿಟ್ಟು ಬಟ್ಟೆ ಮಡ್ತಾಯಿದ್ಲು. ನಾನು ಮುದ್ದೆ ಎಲ್ಲ ಆಗಿತ್ತು, ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿಬಿಟ್ಟು ಕೂತಿದ್ದೆ ಸುಮ್ಮನೆ, ಊಟ ಮಾಡಿಬಿಟ್ಟು ಇನ್ನು ಕೆಲಸ ಮುಂದುವರ್ಸೋಣ ಅಂತ. ನೋಡಿ, ಒಣಗಿದ್ದಿದ್ದೆಲ್ಲ ಬಟ್ಟೆ ಎತ್ಕೊಂಬಂದು ಮಡಚಿಡ್ತಾ ಇದ್ದಾಳೆ. ಸಂಡೇ ಬಂತು ಅಂತಂದರೆ ಮಕ್ಕಳು ಕೂಡ ಸಣ್ಣ ಪುಟ್ಟ ಹೆಲ್ಪು ಮಾಡಿಕೊಡ್ತಾರೆ. ನಿಮ್ಮ ಮನೇಲಿ ಕೂಡ ಹಾಗೇ ಅಂತ ಅಂದ್ಕೊಳ್ತೀನಿ. ಅವರು ಮಾಡೋ ಕೆಲಸ ಏನು ಅಷ್ಟು ಪರ್ಫೆಕ್ಟಾಗಿರಲ್ಲ, ಬಟ್ ಆದ್ರೂ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಡ್ತಾರೆ. ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಒಬ್ಬರು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ದೊಡ್ಡವರು, ಚಿಕ್ಕವರು ಹೋಮ್ವರ್ಕ್ ಫಿನಿಶ್ ಎಲ್ಲ ಆಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಬುಕ್ ಏನು ಮುಟ್ಟಿಲ್ಲ. ಸಂಡೇ ಬಂತು ಅಂದ್ರೆ ಅವರು ಚಿಕ್ಕವರು ಬುಕ್ಕು ಪಕ್ಕು ಮುಟ್ಟಲ್ಲ, ಅವರು ಸ್ವಲ್ಪ ಟಿ ವಿ ಆಟ ಆ ಥರ. ನೋಡಿ, ಯೂನಿಫಾರ್ಮ್ ಎಲ್ಲ ಹೆಂಗೆ ಮಡ್ತಾ ಇದ್ದಾಳೆ ನಮ್ಮ ಖುಷು.
ಮತ್ತು ಊಟಕ್ಕೆ ಬಂದರು ನಮ್ಮ ಮನೆಯವರು ಕೂಡ. ಇದು ವೀಡಿಯೋ ತಗೊಂಡಿರೋದು ಅರ್ಧ ಊಟ ಆಗೋಗಿತ್ತು. ನಮ್ಮ ಮನೇಲಿ ಆಡ್ಕೊತಾ ಇದ್ರು, ಅಲ್ಲ ಕಣಮ್ಮ ಖಾಲಿ ತಟ್ಟೆ ಇಕ್ಬಿಟ್ಟು ತಿಂದಾಗಿರೋದೆಲ್ಲನ ಖಾಲಿ ತಟ್ಟೆ ಇಕ್ಬಿಟ್ಟು ವೀಡಿಯೋ ತೋರಿಸ್ತಾ ಇದೀಯಾ ಅಂತ ನಗಾಡ್ತಿದ್ರು. ಹಾಗೆ ತೋರಿಸ್ತೀನಿ ಸುಮ್ಮನಿರು ರೀ ಅಂತ ಹೇಳಿ ಕಾಮಿಡಿ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಸೂಪರಾಗಿತ್ತು ಮಟನ್ ಮತ್ತು ಇಸ್ಕಿದ ಬೇಳೆ ಹಾಕಿ ಮಾಡಿದಂಥ ಮಟನ್ ಸಾಂಬಾರು ಸೂಪರ್ ಅಂದರೆ ಸೂಪರಾಗಿತ್ತು. ಮತ್ತು ನಮ್ಮ ಓರ್ಗಿತ್ತಿ ಕೂಡ ಬಂದಿದ್ದರು ನೋಡಿ. ಸಂಡೇ ಅಂದರೆ ಎಲ್ಲ ಎಣ್ಣೆ ಹಚ್ಕೊಂಡು ಫುಲ್ಲೆಲ್ಲ ಎಣ್ಣೆ ಎಣ್ಣೆ ಕುಡಿದ್ಬಿಟ್ಟಿರ್ತೀವಿ ತಲೆನಲ್ಲಿ ಹಾಸಿ. ಎಣ್ಣೆ ಕುಡಿಯೋದು ಅಂದರೆ ಬಾಯಲ್ಲಿ ಕುಡಿಯೋದಲ್ಲ, ತಲೆಯಲ್ಲಿ ಹಾಸಿ ಕುಡಿಯೋದು. ಅವ್ರ ದೊಡ್ಡಮ್ಮ ಅವ್ರ ದೊಡ್ಡಮ್ಮ ಅಂದರೆ ನಮ್ಮ ಓರ್ಗಿತ್ತಿ, ಸಿಂಧು ಖುಷಿಗೆ ದೊಡ್ಡಮ್ಮ ಆಗಬೇಕು ನಮ್ಮಕ್ಕ. ಎಣ್ಣೆ ಹಚ್ಚಿಸ್ಕೊಂತಾಯಿದ್ರು ನೋಡಿ. ಮಮ್ಮಿ ವೀಡಿಯೋ ಮಾಡ್ಕೊ ಮಮ್ಮಿ, ನಾನು ಡ್ರಾಯಿಂಗ್ ಮಾಡಿರೋದು ತೋರಿಸ್ತೀನಿ ಅಂತ ಹೋಗ್ಬಿಟ್ಟು ಡ್ರಾಯಿಂಗ್ ಬುಕ್ ಎತ್ಕೊಂಬಂದು ತೋರಿಸ್ತಾ ಇದ್ದಾಳೆ ನೋಡಿ. ಯಾವ್ಯಾವ ವೆರೈಟಿ ವೆರೈಟಿ ಡ್ರಾಯಿಂಗ್ ಮಾಡಿದ್ದಾಳೆ, ಖುಷಿ ತೋರಿಸ್ತಾ ಇರೋದು ಇದನ್ನು. ಡ್ರಾಯಿಂಗ್ ಹೇಗಿದೆ ಅಂತ ಕಮೆಂಟ್ ಮಾಡಬೇಕಂತೆ. ಮಮ್ಮಿ ಕಮೆಂಟ್ ಮಾಡೋಕ್ಕೆ ಹೇಳು ಮಮ್ಮಿ, ನಾನು ಡ್ರಾಯಿಂಗ್ ಹೆಂಗೆ ಮಾಡಿದ್ದೀನಿ ಅಂತ ಅಂತ ಹೇಳ್ತಿದ್ಲು. ಆಯ್ತಪ್ಪ ಹೇಳ್ತೀನಿ ಅಂತ ಹೇಳಿ ಅದನ್ನು ಕೂಡ ವಿಡಿಯೋ ತಗೊಂಡಿದ್ದೀನಿ ನೋಡಿ. ಯಾವ್ಯಾವ ವೆರೈಟಿ ವೆರೈಟಿ ಡ್ರಾಯಿಂಗ್ ಮಾಡಿದ್ದಾಳೆ ನೋಡಿ, ಚೆನ್ನಾಗಿ ಮಾಡಿದ್ದಾಳೆ ಡ್ರಾಯಿಂಗ್ ಎಲ್ಲ. ಖುಷಿ ಆಯಿತು ನನಗೂ ಇದನ್ನು ವಿಡಿಯೋದೊಂದು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ. ನೋಡಿ, ನನ್ನ ಭಾನುವಾರದ ರೊಟೀನ್ ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಹಾಲನ್ನು ಆಪ್ಷನ್ ಕೇಳುತ್ತೆ. ಹಾಲನ್ನು ಆಪ್ಷ ಆಪ್ಷನನ್ನು ಸೆಲೆಕ್ಷನ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ. ಆಗ ನೀವು ನನ್ನ ವಿಡಿಯೋನ ಫಸ್ಟು ವಾಚ್ ಮಾಡ್ಬೋದು. ಖಂಡಿತ ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟು ಮುಂದಿನ ವೀಡಿಯೋಗಳಲ್ಲಿ ನಿಮ್ಮೊಂದಿಗೆ ಶ ಸಿಗ್ತೀನಿ. ನೋಡಿ, ನನ್ನ ಭಾನುವಾರದ ರೊಟೀನ್ ಹೀಗಿರುತ್ತೆ. ಬಾಯ್.